ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ, ರೈಲ್ವೆಯಲ್ಲಿ ಒಂದು ಹೊಸ ಕ್ರಾಂತಿ ಆಗ್ತಾಯಿದೆ. ತುಮಕೂರು ರಾಯದುರ್ಗ ಇರ್ಬೋದು, ತುಮಕೂರು ದಾವಣಗೆರೆ ಇರ್ಬೋದು, ಮತ್ತು ಗದಗ ವಾಡಿ ಇರ್ಬೋದು, ಇನ್ನಿತರೆ ಕಡೆಗಳಲ್ಲಿ ಸುಮಾರು 39,000 ಕೋಟಿ ರೂಪಾಯಿಗಳ ಹಳೆ ಯೋಜನೆಗಳು ನಮ್ಮಲ್ಲಿ ನಡೀತಾ ಇದೆ. ಈ ಯೋಜನೆಗಳ ಜೊತೆಯಲ್ಲಿ ಭಾರತ ಸರ್ಕಾರ, ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಬಡ್ಜೆಟನ್ನು ಸಾಮಾನ್ಯ ಬಡ್ಜೆಟ್ ಜೊತೆಗೆ ಸೇರಿಸಿದ ಮೇಲೆ ನಮಗೊಂದು ಶಕ್ತಿ ಆಯಿತು. ಹಿಂದೆ ಅದು ರೈಲ್ವೆ ಬಡ್ಜೆಟ್ ಇದ್ದಾಗ ನಮ್ಗೆ ಇಷ್ಟೊಂದು ಹಣ ಯಾವತ್ತೂ ಕೂಡ ಸಿಗ್ತಾ ಇರಲಿಲ್ಲ. ಹಾಗಾಗಿ ನನಗನ್ನಿಸ್ತದೆ, ಹಿಂದೆ UPA ಗೌರ್ಮೆಂಟ್ನಲ್ಲಿ 830 ಕೋಟಿ, 840 ಕೋಟಿ, 850 ಕೋಟಿ ನಿಲ್ಲಿಸ್ತಾಯಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ವರ್ಷವೂ ಕೂಡ 6,500, 7,000, ಈ ಸಾರಿ 7,564 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದಲ್ಲದೆ ಯೋಜನೆಗಳನ್ನು, ಯಾವ್ಯಾವ ಯೋಜನೆಗಳು ಹಳೇದು ಯೋಜನೆಗಳಿದ್ದೋ ಯಾವುದೂ ಕೂಡ ನಿಲ್ಲಬಾರ್ದು, ಈ ಎಲ್ಲ ಯೋಜನೆಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಅದಕ್ಕೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಒಂದು, ನಾನು ರಾಜ್ಯ ಸರ್ಕಾರದಲ್ಲಿ ವಿಶೇಷವಾಗಿ ಎಲ್ಲೆಲ್ಲಿ 50% ಲ್ಯಾಂಡನ್ನು ಅಕ್ವಿಸೇಷನ್ ಮಾಡಿಕೊಡ್ಬೇಕಾಗಿತ್ತೋ, ಇತ್ತೀಚಿನ ದಿನಗಳಲ್ಲಿ ನಾನು ಬಂದ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹಾಕಿದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ವಿಚಾರದಲ್ಲಿ ನನ್ನ ಜೊತೆಲಿ ಸ್ಪಂದಿಸಿದ್ದಾರೆ. ರೈಲ್ವೆ ಇಲಾಖೆಗೆ ಬೇಕಾಗಿರ್ತಕ್ಕಂಥ ಜಾಗವನ್ನು ಬಿಡಿಸ್ಕೊಡ್ತಾ ಇದ್ದಾರೆ. ಅದರಿಂದ ರೈಲ್ವೆಯಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ನಮಗೂ ಕೂಡ ಇದಾಗಿದೆ. ಮತ್ತು ROB, RUB, ಮೇಲ್ಸೇತುವೆ, ಕೆಳ ಸೇತುವೆ ಕರ್ನಾಟಕದಲ್ಲಿ 88 ನಡೀತಾ ಇದ್ದು 130ಕ್ಕೆ ಈಗಾಗಲೇ ಟೆಂಡರ್ ಆಗಿದೆ. ನನಗೆ ತಿಳಿದ ಮಟ್ಟಿಗೆ ಇನ್ನೊಂದು 3 ವರ್ಷದಲ್ಲಿ 70-80% ಮೇಲ್ಸೇತುವೆ, ಕೆಳ ಸೇತುವೆಗಳು ಏನು ಇವತ್ತು LC gate, LC gate ಒಂದು ಟೈಮ್ ಬಂದರೆ ನಿಲ್ಲಿಸೋದು ಇವೆಲ್ಲವೂ ಇದೆ. ಇದಕ್ಕೊಂದು ಮೋಕ್ಷವನ್ನು ಆಡ್ತಕ್ಕಂಥದ್ದಕ್ಕೆ ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಯವರು 100ಕ್ಕೆ 100 ಹಣವನ್ನು ಭಾರತ ಸರ್ಕಾರದಿಂದ ಕೊಟ್ಟು ಈ ಕೆಲಸವನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಕೈಗೆತ್ಕೊಂಡಿದ್ದೀವಿ. ನಾನು ಹೋದ ಸಾರಿ ಬಂದಾಗ ಬಿ.
Audio Jungle.